ಹಾಯ್, ನಮಸ್ಕಾರ. SARITHA SANNIDI vlogs YouTube ಚಾನಲ್ಗೆ ನನ್ನ ಎರಡನೇ ವಿಡಿಯೋಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಮೊನ್ನೆ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಹಾಕಿದೆ, ತುಂಬ ಚೆನ್ನಾಗಿ ತುಂಬ ಪ್ರೀತಿಯಿಂದ ಎಲ್ಲರೂ ಕೂಡ ನನಗೆ ಶುಭ ಹಾರೈಸಿದ್ದೀರಿ. ನಿಮಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ ಸೆಕೆ ಅನ್ನಿಸ್ತಾ ಇದೆ, ತುಂಬ ಸೆಕೆ ಸೆಕೆ ಫೀಲಿಂಗ್ ಆಗ್ತಾ ಇದೆ. ನೋಡ್ತಾ ಇದ್ದೀರಿ, ಬೆಳಗಿನ ಕೆಲಸ ಮುಗಿಸಿ, ಅಂದರೆ ಬೆಳಗ್ಗೆ ತಿಂಡಿ ಪಡ್ಡು ಮಾಡಿ ಅಮೋಘ ಕಾಲೇಜ್ಗೆ ಹೋಗಬೇಕಿತ್ತು. ಚಟ್ನಿ ಮತ್ತು ಪಡ್ಡನ್ನ ಮಾಡಿದೆ, ಅವನು ಕೊಟ್ಟು. ಇವತ್ತೊಂದು ನಗರಸಭೆಯಲ್ಲಿ ಕೆಲಸ ಇದೆ ಅಂದರೆ ನೋಡ್ತೀನಿ, ನೋಡಿ ಬನ್ನಿ. ಇಷ್ಟು ನನ್ನ ಪ್ರಾಪರ್ಟಿಗಳು. ಪೌತಿ ಖಾತೆ ಅಂತಾರೆ, ಪೌತಿ ಖಾತೆ ಅಂತಾರೆ ನಮ್ಮ ಯಜಮಾನರ ಹೆಸರಲ್ಲಿರುವಂಥ ಒಂದಿಷ್ಟು ಆಸ್ತಿನ ಈಗ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಆಗಬೇಕು, ಅದಕ್ಕೆ ಪೌತಿ ಖಾತೆ ಅಂತಾರೆ. ಸತತವಾಗಿ ಒಂದು 5 ತಿಂಗಳಿಂದ ನಗರಸಭೆಯಲ್ಲಿದೆ, ಇನ್ನೂ ಕೂಡ ಕೆಲಸ ಆಗಿಲ್ಲ. ಇವತ್ತು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದರೆ ಕಮಿಷನರ್ ಹತ್ರನೇ ಮಾತಾಡಿದ್ದೀನಿ ನಿನ್ನೆ. ನೋಡೋಣ ಅಲ್ಲಿ ಏನಾಗುತ್ತೆ ಇವತ್ತು ಕೆಲಸ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನನ್ನ ತಂಗಿ ಮಗ ಕೂಡ ಇಲ್ಲೇ ಇದ್ದಾನೆ ಇವತ್ತು. ಅವನೇನೋ ಸ್ಕೂಲಿಗೆ ರಜಾ ಅಂತ ಹೇಳಿ ಇಲ್ಲೇ ಇದ್ದಾನೆ. ಅವನ ಜೊತೆ ಆಟೋದಲ್ಲಿ ಇವಾಗ ಹೋಗ್ತೀನಿ ನಗರಸಭೆಗೆ. ಆಗಬೇಕು. ಸುಮಾರು 5 ತಿಂಗಳಿಂದ ನಾನು ಈ ಕೆಲಸಕ್ಕೋಸ್ಕರ ಓಡಾಡ್ತಾ ಇದ್ದೀನಿ. ಇಲ್ಲಿ ಇಂಪ್ಲುಯೆನ್ಸ್ ಯಾವುದು ಕೂಡ ಬಳಸ್ತಾ ಇಲ್ಲ. ಯಾಕೆ ಅಂದರೆ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದೆ, ಸರಿ ಇದೆ. ನಮ್ಮ ಮನೆಯವರ ಹೆಸರಲ್ಲಿರುವಂತಹ ಒಂದಿಷ್ಟು ಆಸ್ತಿ ನನ್ನ ಹೆಸರಿಗೆ ಪೌತಿ ಖಾತೆ ಆಗಬೇಕು. ರೆಕಾರ್ಡ್ ಕರೆಕ್ಟ್ ಇದ್ದಾಗ ಯಾರ ಬಗ್ಗೆ ಯಾರ ಹತ್ರ ಏನು ಹೇಳಿಸ್ಬೇಕಲ್ವ, ನನಗೆ ಅದಿಷ್ಟ ಇಲ್ಲ. ಕೆಲಸ ಆಗಲಿ ಅಂತ ಹೇಳಿ ಬಂದೆ. ನಾನು ನೋವಲ್ಲಿದ್ದೆ ಒಂದು 3 ತಿಂಗಳಿಂದ, ನಾನು ಓಡಾಡೋಕ್ಕೂ ಕೂಡ ನನಗೆ ಆಗ್ತಿರ್ಲಿಲ್ಲ. ಆದರೆ ಇವಾಗ ಅದು ಚುರುಕಾಗಿ ಕೆಲಸ ಆಗಬೇಕು. ನಿನ್ನೆ ನಮ್ಮ ನಗರಸಭೆಯ ಕಮಿಷನರ್ ಹತ್ರ ಮಾತಾಡಿದೆ, ನಾಳೆ ಆಗುತ್ತೆ ಕಂಪ್ಲೀಟ್ ಮೇಡಮ್ ಬನ್ನಿ ಅಂದಿದ್ರು. ಇವತ್ತು ಏನಾಗುತ್ತೆ ಏನು ಅಂತ ಹೇಳಿ ನನ್ನ ಇವತ್ತಿನ ದಿನಚರಿಲ ಕೆಲಸ ಏನಾಗುತ್ತೆ ಅಂತ ಹೇಳಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಪಡ್ಡು ಮತ್ತು ಚಟ್ನಿ ಹಂಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ನ ಇಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಇವತ್ತಿನ daily vlog ತುಂಬ ಚಿಕ್ಕದಾಗೇ ಇರುತ್ತೆ, ಏಕೆಂದರೆ ಹೊರಗಡೆ ಹೋಗ್ತಾ ಇದ್ದೀನಿ. ಅಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ವಿಡಿಯೋ ಮಾಡ್ಕೋಬಹುದು. ಯಾಕೆ ಅಂದರೆ ಒಂದು ಗೌರ್ಮೆಂಟ್ ಆಫೀಸ್ ಅಂದರೆ ಸರ್ಕಾರಿ ಕೆಲಸ ಮಾಡುವಂಥ ಜಾಗದಲ್ಲಿ ವಿಡಿಯೋ ಮಾಡೋಕ್ಕೋದ್ರೆ ಅದು ಸರಿ ಅನಿಸೋದಿಲ್ಲ ಅಲ್ವಾ. ಇವರೇನೋ ರೆಕಾರ್ಡ್ ಮಾಡ್ತಿದ್ದಾರೆ ಏನಕ್ಕೋ ಅಂತ ತಿಳ್ಕೊಳ್ತಾರೆ. ಆದ್ದರಿಂದ ಎಂಟ್ರೆನ್ಸ್ ನಿಮ್ಗೆ ಒಂದು 2 ನಿಮಿಷ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತಗೋಬಹುದಷ್ಟೇ. ನಮ್ಮ ಹುಣಸೂರಿನ ನಗರಸಭೆಯ ಎಂಟ್ರೆನ್ಸ್ ವಿಡಿಯೋನ ನಿಮಗೆ ತೋರಿಸಿ, ಆದರೆ ನನ್ನ ಡೈಲಿ ಬ್ಲಾಗ್ನ ಹಾಗೆ ಮುಂದುವರಿಸ್ತೀನಿ, ಆಯಿತಾ? ಬನ್ನಿ ಹೋಗಿ ಬರೋಣ. ಈಗ ರೆಡಿ ಆಗಿದ್ದೀನಿ, ಹೋಗ್ತಾ ಹಾಗೆ ವಿಡಿಯೋನ ಒಂದೆರಡು 3 ನಿಮಿಷದ ವಿಡಿಯೋನ ತಗೊಂಡು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಿ, ಪಡ್ಡಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ನೆನ್ನೆ ಇಡ್ಲಿ ಮಾಡಿದ್ದೆ, ಆ ಇಡ್ಲಿ ಹಿಟ್ಟು ಸ್ವಲ್ಪ ನಾನು ಫ್ರಿಜ್ಗೆ ಎತ್ತಿಟ್ಟಿದ್ದೆ. ಅದಕ್ಕೆ ಇವಾಗ ಪಡ್ಡು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಎಂದಿನಂತೆ ಸಬ್ಬಕ್ಕಿ ಸೊಪ್ಪು, ಈರುಳ್ಳಿ, ಹೀಗೆ ತೆಂಗಿನಕಾಯಿ ತುರಿ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ಮಗು ಕಾಲೇಜ್ಗೆ ಹೊರಡ್ತಾ ಇದ್ದ, ನೋಡ್ತಾ ಇದ್ದೀರಿ, ಪಡ್ಡು ಮುಂಚೆಯಿಂದನೂ ಸಹ ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ. ನನಗೂ ಕೂಡ ಪಡ್ಡು ಅಂದರೆ ಇಷ್ಟ. ಚಟ್ನಿ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಿ, ತುಂಬ ದಿನ ಆಗಿತ್ತು ನಾನು ಪಡ್ಡನ್ನು ಮಾಡಿ. ಆ ಪಡ್ಡು ಮೇಕರ್ ಇದೆಯಲ್ಲ, ಅದು ಒಂದು ಕಡೆ ಎತ್ತಿಟ್ಬಿಟ್ಟಿದೆ. ಆದರೂ ಸಹ ಏಳುತ್ತೋ ಇಲ್ವೋ, ತುಂಬ ದಿನ ಆಗಿದೆಯಲ್ಲ ಅಂತೇಳಿ ಎಣ್ಣೆ ಎಲ್ಲ ಸ್ವಲ್ಪ ಹಚ್ಚಿದ್ದೀನಿ. ಆದರೂ ಸಹ ನೋಡೋಣ ಹೇಳುತ್ತಾ ಏನು ಅಂತ ಹೇಳಿ, ಅಂದರೆ ಪಡ್ಡು ಚೆನ್ನಾಗಿ ಅಂಟ್ಕೊಳ್ದಂಗೆ ಬರುತ್ತಾ ನೋಡೋಣ. ನೋಡ್ತಾ ಇದ್ದೀರಿ, ಮಧ್ಯಭಾಗ ಬೇಗ ಬೆಂದ್ಬಿಡುತ್ತೆ, ಯಾವಾಗಲೂ ಕೂಡ ಚೆನ್ನಾಗಿ ಬೆಂದ್ಬಿಡುತ್ತೆ ಮಧ್ಯಭಾಗ. ಈ ಸೈಡಲ್ಲಿ ಇದೆಯಲ್ಲ ಅದು ಉರಿ ಅಲ್ಲಿವರೆಗೂ ಹೋಗಲ್ಲ, ಅದರಿಂದ ಒಂದು ಸ್ವಲ್ಪ ತೆಗೆಯೋದು ಬಹಳ ಕಷ್ಟ ಅನ್ನಿಸ್ತಿತ್ತು ನನಗೆ. ಏಕೆಂದರೆ ಇಡ್ಲಿ ಹಿಟ್ಟಲ್ವ, ಒಂದು ಸ್ವಲ್ಪ ಇಡ್ಲಿಗೆ ನಾವು ಅನ್ನ ರುಬ್ಬಿರ್ತೀವಿ, ಆದ್ದರಿಂದ ಈ ಥರ ಒಂದು ಸ್ವಲ್ಪ ಮೆತ್ತಗೆ ಬರುತ್ತೆ. ಆದರೂ ಟೇಸ್ಟು ಸೂಪರಾಗಿರುತ್ತೆ. ಏಕೆಂದರೆ ಸಬ್ಸಿಗೆ ಸೊಪ್ಪಾಗಲಿ ಈರುಳ್ಳಿ ಆಗಲಿ ಇವೆಲ್ಲ ಟೇಸ್ಟ್ ಕೊಡುತ್ತೆ. ಒಂಥರ ಮಸಾಲ ಇದ್ದಂಗಲ್ವ, ಟೇಸ್ಟ್ ಕೊಡುತ್ತೆ. ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ಅಮೋಘ 4 ಇಲ್ಲ 5 ತಿಂತಾನಷ್ಟೇ. ದೊಡ್ಡ ಮಗ ಮೈಸೂರಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ದ. ನೋಡಿ, ಅವೆರಡು ಬೆಂದೇ ಇಲ್ಲ, ತೆಗಿಯೋಕ್ಕೆ ಆಗ್ತಿಲ್ಲ ಅದು ಎರಡು ಸೈಡ್ದು. ಅಂತೂ ಎರಡು ಕಿತ್ತೋಯ್ತು ಅದು. ಆದರೂ ಸಹ ಏನು ಪರವಾಗಿಲ್ಲ ಅಂತ ಹೇಳಿ ರೆಡಿ ಮಾಡಿದೆ. ಚಟ್ನಿ ಕೂಡ ರುಬ್ಬಿಟ್ಟಿದ್ದೀನಿ, ಹಾಕ್ಕೊಡೋಣ ಇವಾಗ. ಎರಡು ಚೆನ್ನಾಗಿ ಬರಲಿಲ್ಲ. ನೋಡ್ತಾ ಇದ್ದೀರಿ, ಈಗ ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಚಟ್ನಿ ಜೊತೆ ಹಾಕ್ಕೊಡ್ತೀನಿ. ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ಪಡ್ಡಾಗಲಿ ಇಡ್ಲಿ ಆಗಲಿ ಏನಾದರೂ ಸಹ ಅಲ್ಲಿ ತೆಗೀರಿ, ಇಲ್ಲಿ ತಿನ್ನಿ, ಎಷ್ಟು ಚೆಂದ ಟೇಸ್ಟ್ ಕೊಡುತ್ತಲ್ವ. ಹಾಗೆ ಆ ಮಗುಗೆ ಹಾಕ್ಕೊಡ್ತಾ ಇದ್ದೀನಿ. ಕೆಂಪು ಚಟ್ನಿ ಕೂಡ ಮಾಡಬಹುದು ಇದಕ್ಕೆ. ಈರುಳ್ಳಿ ಚಟ್ನಿ, ಕೆಂಪು ಚಟ್ನಿ ಬರುತ್ತೆ. ತಿಂಡಿ ಮುಗಿಸ್ಕೊಂಡು ನಾನು ಕೂಡ ಹೊರಟ್ವಿ. ನೋಡ್ತಾ ಇದ್ದೀರಿ, ಫೈಲ್ಗಳನ್ನ ಇಟ್ಕೊಂಡು ನಗರಸಭೆಗೆ ಹೋಗ್ತಾ ಇದ್ದೀನಿ ಆಟೋದಲ್ಲಿ. ತಂಗಿ ಮಗ ಜಶ್ವಂತು ನಾನು ಹೊರಡ್ತಾ ಇದ್ದೀವಿ. ಕೆಲಸಗಳು, ಈ ಸರ್ಕಾರಿ ಕೆಲಸಗಳನ್ನ ತುಂಬ ಕಾಯಿಸ್ತಾರೆ, ತುಂಬ ಹೇಳೋಕ್ಕಾಗಲ್ಲ. ಹೋಗೋದು ಬರೋದು ಇವೆಲ್ಲ ಇದ್ದೇ ಇರುತ್ತೆ. ಕೆಲಸ ಆಗಬೇಕು ನಮ್ಮದು, ನಮ್ಮೊಬ್ಬರಿಗೆ ಅಂತಲ್ಲ. ಈ ಥರ ಒಂದು ಸಫರ್ ಪ್ರತಿಯೊಬ್ಬರು ಪಟ್ಟಿರ್ತಾರೆ. ಒಂದು ತಾಲೂಕು ಆಫೀಸಲ್ಲಿ ಕೆಲಸ ಇದ್ದರೆ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ, ಹೀಗೆ. ಈಗ ನಗರಸಭೆ ಲಿಮಿಟ್ ಹುಣಸೂರು, ಆ ಲಿಮಿಟ್ಗೆ ಏನು ಬರುತ್ತೋ ಈ ಭೂಮಿಗೆ ಸಂಬಂಧಪಟ್ಟಂತೆ, ನಿವೇಶನಗಳಿಗೆ ಸಂಬಂಧಪಟ್ಟಂತೆ, ಮನೆಗಳಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಕೂಡ ಡಾಕ್ಯುಮೆಂಟ್ ರೆಡಿ ಆಗೋದೇ ಅಲ್ಲಲ್ವಾ. ಅಲ್ಲಿ ಒಂದು ತಿಂಗಳು ಸಿಸ್ಟಮ್ ಸೈನ್ ಇನ್ ಆಗಿಲ್ಲ ಅಂತ ಹೇಳಿ ಯಾವುದೇ ಕೆಲಸ ಮಾಡಿರಲಿಲ್ಲ. ಅದು ಹಿಂದಿನ ತಿಂಗಳು ಅಂದರೆ 2-3 ತಿಂಗಳಿಂದೆ ನಾನೇ ಎಲ್ಲೂ ಕೂಡ ಹೋಗಿರಲಿಲ್ಲ. ನಾನೊಂದು ಸ್ವಲ್ಪ ಶೋಕ, ನೋವು, ಸಂಕಟ ಅನ್ನೋದರಲ್ಲಿ ಮುಳುಗೋಗಿದ್ದೆ. ಇತ್ತೀಚೆಗೆ ಹೋಗ್ತಾ ಇದ್ದೀನಿ. ಸುಮಾರು 5 ತಿಂಗಳಾಗಿದೆ ಪೌತಿ ಖಾತೆಗೆ ಓಡಾಡ್ತಾ ಇರುವಂಥದ್ದು.
ಈಗ ರೆಡಿ ಆಗಿದೆ. ಇವತ್ತು ನಾಳೆ ಫೈನಲ್ ನನ್ನ ಕೆಲಸ ನಗರಸಭೆಗೆ ಲಿಮಿಟಲ್ಲಿ ಇರುವಂಥ ಕೆಲಸ ಮುಗಿಯುತ್ತೆ. ಹತ್ರ ಬಂದ್ವಿ, ನೋಡ್ತಾ ಇದ್ದೀರಿ, ಇದು ಹುಣಸೂರಿನ ನಗರಸಭೆ. ತುಂಬ ಚೆನ್ನಾಗಿದೆ ನಿರ್ಮಾಣ, ಕಟ್ಟಡ ನಿರ್ಮಾಣ. ಈಗ ಒಂದು 2-3 ವರ್ಷದ ಮುಂಚೆ ಹಳೇದಿತ್ತು, ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಗರಸಭೆ ಕಾರ್ಯಾಲಯ ತುಂಬ ಚೆನ್ನಾಗಿದೆ. ಒಳಗಡೆ ಹೋಗಿ ಕೇಳ್ಕೊಂಡು ಬಂದೆ ನಾನು, ನಾಳೆ ಕೆಲಸ ಆಗುತ್ತೆ ಅಂತ ಕನ್ಫರ್ಮ್ ಆಯಿತು, ಬಂದೆ. ಒಂದು 4-5 ಪಾಟ್ ಬೇಕಿತ್ತು, ಗಿಡಗಳು ಬೇಕಿತ್ತು ನನಗೆ, ಇಂಡೋರ್ ಗಿಡಗಳು ಬೇಕಿತ್ತು. ಬಂದಿದ್ದೀನಿ. ನಗರಸಭೆಯಿಂದ ಒಂದು ಸ್ವಲ್ಪ ಮುಂದೆ ಹೋದರೆ ನರ್ಸರಿ ಇದೆ, ತಳ ಆ ಕೆಲಸನಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಆ ನರ್ಸರಿ ಹತ್ರ ಹೋಗ್ತಾ ಇದ್ದೀವಿ ಆಟೋದಲ್ಲೇ. ಯಾಕೆಂದರೆ ಜಶ್ವಂತ್ ಇದ್ದಾನೆ, ನಾವು ಇರೋದು ಫಸ್ಟ್ ಫ್ಲೋರಲ್ಲಿ. ಇನ್ನು ಪಾಟ್ಗಳೆಲ್ಲ ಅವನೇ ಎತ್ತು ಮೇಲೆ ಕೊಟ್ಬಿಡ್ತಾನೆ, ಈಗಲೇ ಸರಿ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದು ತುಂಬ ಹೋದ ತಿಂಗಳೇ ತಗೋಬೇಕಿತ್ತು, ಒಂದು 4 ಗಿಡ ಬೇಕು ನನಗೆ ಅಂತ ತುಂಬ ಆಸೆ ಇತ್ತು, ಅದಕ್ಕೋಸ್ಕರ ತರೋಣ ಅಂತ ಹೇಳಿ ನರ್ಸರಿ ಹತ್ರ ಇವಾಗ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಷಯ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ಬಂದು ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ, ವಿಡಿಯೋ ನೋಡ್ತಾ ಇದ್ದೀರೋ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. SARITHA SANNIDI vlogs ಈ ನಿಮ್ಮ ಚಾನಲ್ನ ಸಪೋರ್ಟ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡಬೇಡಿ. ಪಕ್ಕದಲ್ಲೇ ಒಂದು ಬಟನ್ ಇರುತ್ತೆ, ನಿಮ್ಗೆ ಯಾವುದೇ ಕಾಸ್ಟ್ ಆಗಲಿ ಕಟ್ಟಾಗೋದಿಲ್ಲ, ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ಪ್ರತಿನಿತ್ಯ ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆದ್ದರಿಂದ ವಿಡಿಯೋನ ನೀವು ಕೂಡ ವೀಕ್ಷಣೆ ಮಾಡಬಹುದು. ಲೈವ್ ಆಪ್ಷನ್ನು ಕೂಡ ಇದೆ, ಇನ್ಮೇಲೆ ಲೈವು ಕೂಡ ಸಂಜೆ ಟೈಮು ನಾನು ಲೈವ್ನು ಕೂಡ ಮಾಡ್ತೀನಿ. ಹೇಗೆ ಬರ್ತಾಯಿದೆ, ನಿಮ್ಗೆ ಏನು ಕಂಟೆಂಟ್ ಬೇಕು, ಯಾವ ಥರ ವೀಡಿಯೋ ಬೇಕು ಅಂತಲೂ ಸಹ ನನಗೆ ಕಮೆಂಟ್ ಮಾಡಿ. ಬಂದ್ವಿ.
ನೋಡಿದ್ರಿ, ನಗರಸಭೆಗೆ ಹೋಗಿ ಬಂದಿದ್ದು. ಅಲ್ಲೇನೋ ಒಂದು ಇವತ್ತು ಫಂಕ್ಷನ್ ಇದ್ದಿದ್ದರಿಂದ ಯಾರೋ ಗೆಸ್ಟ್ ಬರ್ತಿದ್ದಾರೆ ಅಂತ ಹೇಳಿ ಎಂಪ್ಲಾಯ್ ಎಲ್ಲ ಅಲ್ಲಿ ಬ್ಯುಸಿಯಾಗಿದ್ದರು. ನಾಳೆ ಆ ಕೆಲಸ ಆಗ್ಬೋದು. ಈಗ ಬಂದು ಸಮಯ 11:39 ಇದೆ. ನರ್ಸರಿಗೆ ಬಂದಿದ್ದೀನಿ. ಸ್ವಲ್ಪ ಗಿಡಗಳು ಬೇಕಿತ್ತು, ಅಂದರೆ ಇಂಡೋರ್ ಗಿಡಗಳನ್ನ ಬೇಕು ಅಂತ ಹೇಳಿ ಬಂದಿದ್ದೀನಿ. ಯಾವುದೆಲ್ಲ ತಗೊಳ್ತೀನಿ ಅಂತ ಹೇಳಿ ತೊಗೊಂಡಾದ್ಮೇಲೆ ತೋರಿಸ್ತೀನಿ. ನರ್ಸರಿ ಅಂದ್ರೇ ಒಂದು ಖುಷಿ ಕೊಡುತ್ತೆ. ಒಂದು ಪ್ರಕೃತಿಯ ಮಧ್ಯ, ಆ ಗಿಡಗಳ ಮಧ್ಯ ನಿಂತಾಗ ನಿಜವಾಗ್ಲೂ ತುಂಬಾ ಖುಷಿ ಕೊಡುತ್ತೆ. ಬನ್ನಿ, ಯಾವುದೆಲ್ಲ ಗಿಡಗಳನ್ನೆಲ್ಲ ತಗೊಳ್ತೀನಿ ಅನ್ನೋದನ್ನು ನೋಡೋಣ. ಹಾಗೆ ಇಲ್ಲಿ ಯಾವುದೆಲ್ಲ ಗಿಡಗಳಿವೆ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ.
ನೋಡ್ತಾ ಇದ್ದೀರಿ, ತುಂಬ ಗಿಡಗಳಿದೆ ಇಲ್ಲಿ. ಇಂಡೋರು ಔಟ್ಡೋರ್ ಗಿಡಗಳು ತುಂಬ ತುಂಬ ತರಹದ ಗಿಡಗಳು ಇದೆ.
ಹೂವಿನ ಗಿಡಗಳಾಗಲಿ, ಎಲ್ಲ ಥರದ ಗಿಡಗಳು ಹೇಳಬೇಕು ಅಂತಂದರೆ ಈಗೆಲ್ಲ ವಾಸ್ತು ಟ್ರೀಗಳು ಅಂತ ಕೂಡ ಇದೆಯಲ್ವ, ಅವೆಲ್ಲ ಕೂಡ ಇಲ್ಲಿ ಸಿಗುತ್ತೆ. ನಮ್ಮ ಮನೆಯವರೊಟ್ಟಿಗೆ ನಾನು ಜೀಜಿ ಟ್ರೀನ ತಗೊಂಡೋಗಿದ್ದೆ. ಈಗ ಸುಮಾರು ಒಂದು 7-8 ತಿಂಗಳ ಹಿಂದೆ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಇವಾಗಲೇ ಈ ನರ್ಸರಿಗೆ ಬಂದಿರೋದು ನೆನಪು ಬಂತು ನನಗೆ. ಅಲ್ಲಿ ತಗೋಬೇಕಾದ್ರೆ ಆ ಜಾಗದಲ್ಲೆಲ್ಲ ಓಡಾಡಿದ್ದೆ ನಾನು ಅವರೊಟ್ಟಿಗೆ. ತುಂಬ ಚೆನ್ನಾಗಿದೆ, ಪ್ರತಿಯೊಂದು ಗಿಡನೂ ಕೂಡ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಆರೈಕೆ ಮಾಡಿದ್ದಾರೆ. ಖುಷಿ ಆಯಿತು. ನೋಡ್ತಾ ಇದ್ದೀರಿ ನೀವು ಸಹ. ಇಂತಹ ಒಂದು ಸ್ಥಳಗಳಿಗೆ ಹೋದಾಗ ನಿಜವಾಗ್ಲೂ ಮನಸ್ಸಿಗೆ ಒಂದು ನೆಮ್ಮದಿ ಸಿಗುತ್ತೆ. ಪ್ರಕೃತಿ, ಗಿಡಗಳು ಅಂದ್ರೇ ಒಂದು ಪ್ರಕೃತಿ ಅಲ್ವಾ, ಅಲ್ಲಿ ಸಿಗುವಂಥ ಒಂದು ಖುಷಿ ನಿಜವಾಗ್ಲೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೂ ಸಹ ಮನಸ್ಸಿಗೆ ಹಿತ ಅಂತ ಕೂಡ ಅನಿಸುತ್ತೆ. ನೋಡ್ತಾ ಇದ್ದೀರಿ ಸವಂತಿಗೆ ಗಿಡಗಳು ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಅಂದರೆ ನೋಡೋದಕ್ಕೆ. ವಿಡಿಯೋಗೆ ಹೇಗೆ ಕಾಣಿಸ್ತಾ ಇದೆಯಾ ಅಂತ ಹೇಳಿ ನೋಡಿ. ಇವೆಲ್ಲ ರೋಸ್ ಗಿಡಗಳು, colour rose, white, pink, red, ಈ ರೀತಿ ಕಲರ್ ಗಿಡಗಳು ಇದ್ದವು ಅಲ್ಲಿ. ಇವು ಪಾಟು ಕೂಡ ಅಲ್ಲೇ ಇರುವಂಥದ್ದು ನೋಡ್ತಾ ಇದ್ದೀರಿ. ಸ್ವಲ್ಪ ಕಾಸ್ಟ್ಲಿ ಅಂತ ಕೂಡ ಅನಿಸ್ತು ನನಗೆ ಈ ಜಾಗದಲ್ಲಿ ತಗೊಂಡಾಗ, ಎಲ್ಲ ಕಾಸ್ಟ್ಲಿ ಅನ್ನಿಸ್ತು. ಬಂದುಬಿಟ್ಟಿದ್ದೀನಿ ಅಂತ ಹೇಳಿ ತಗೊಂಡು ಬಂದೆ. ವಿಡಿಯೋ ಹೇಗೆ ಬಂತು ಹೇಗೆ ಅಂತ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇವೆಲ್ಲ ವಾಸ್ತು ಗಿಡಗಳು, ಅಂದರೆ ಇಂಡೋರ್ ಗಿಡಗಳು, ಮನೆ ಒಳಗಡೆ ಇಟ್ಕೊಳ್ಳುವಂತಹ ಗಿಡಗಳು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಿ. ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಮರೆಯದ ಹಾಗೆ ಕಮೆಂಟನ್ನು ಮಾಡಿ. ನಾನು ಯಾವೆಲ್ಲ ಗಿಡಗಳು ತಗೊಂಡಿದ್ದೀನಿ, ಮನೆಯಲ್ಲಿ ಎಲ್ಲಿ ಅದನ್ನು ಇಡ್ತೀನಿ ಅಂತ ಕೂಡ ಮುಂದಿನ ನನ್ನ ಬ್ಲಾಗಲ್ಲಿ, ಅಂದರೆ ನನ್ನ ಲಾಗಲ್ಲಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ.
ತಗೊಂಡ್ರೆ ಇದನ್ನು
ಇವೆಲ್ಲ ಗಿಡಗಳು ಯಾವುದು ಏನು
ಇದು ಪಾಟು.
ರಿಪೋರ್ಟ್ ಮಾಡ್ತಾರಾ?
ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಆಯಿತಾ.
ವೈಟ್
ಕೆಲವು ಗಿಡಗಳ ಹೆಸರು ಗೊತ್ತಿರಲ್ಲ ನನಗೆ, ನನಗೂ ಕೂಡ ಗೊತ್ತಿಲ್ಲ. ಅಲ್ಲಿ ಅವ್ರನ್ನ ಕೇಳಿ ಕೇಳಿ ತಗೊಂಡಿದ್ದೀನಿ.
ಏನಂತಾರೆ ಇದಕ್ಕೆ?
ಇಂಡೋರ್ ಗಿಡಗಳು ಅಂದರೆ ನೆರಳಲ್ಲಿ ಬರುವಂಥ ಗಿಡಗಳು, ಮನೆ ಒಳಗಡೆ ಕೂಡ ನಾವು ಬೆಳೆಯೋದ್ರಿಂದ ನಮಗೆ ಆಕ್ಸಿಜನ್ ಸಿಗುತ್ತೆ.
ರಬ್ಬರ್. ಇದು ವಾಸ್ತು ವಾಸ್ತು ತುಂಬಾ ದೊಡ್ಡದೇನು ಆಗಲ್ಲ ಅಲ್ವಾ ಇದು?
ಇಂಗಾಲದ ಡೈಆಕ್ಸೈಡ್ನ ತಗೊಂಡು ಒಳ್ಳೆ ಆಮ್ಲಜನಕನ ಬಿಡುಗಡೆ ಮಾಡುತ್ತಲ್ವ.
ತುಂಬಾ ದೊಡ್ಡದೇನು ಆಗಲ್ಲ. ಹ್ಮ್.
ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಮನೆ ಒಳಗಡೆ ಗಿಡಗಳು, ಇಂಡೋರ್ ಗಿಡಗಳನ್ನ ಬೆಳೆಸೋದ್ರಿಂದ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ಬೋದು.
ಇಂಡೋರೇ ತಾನೇ ಇದು. ಇದು ಬಂದು ಹುಣಸೂರು ಅಂದರೆ ಮೈಸೂರು ಮತ್ತು ಮಂಗಳೂರು ಹೈವೇ ರೋಡಲ್ಲಿರುವಂಥದ್ದು. ವೆಹಿಕಲ್ ಎಲ್ಲ ತುಂಬ ಓಡಾಡ್ತಾ ಇರೋದು ಕಾಣಿಸ್ತಾ ಇದೆ. ಹೈವೇಲೇ ಇರುವಂಥದ್ದು ಇದು. ಈ ಹೈವೇಲಿ ಮುಂದೆ ಹೋದರೆ ನಮ್ಮ ಮನೆ ಸಿಗುತ್ತೆ, ಅಂದರೆ ನಮ್ಮ ಸ್ವಂತ ಮನೆ, ಗುರುರಾಯರ ಮಠ ಇದೆಯಲ್ಲ ಆ ರೋಡು, ಈ ರೋಡ್ ಸ್ಟ್ರೈಟ್ ಹೋದರೆ ಸಿಗುವಂಥದ್ದು. ನಮ್ಮ ಮನೆಯವರೊಟ್ಟಿಗೆ ಒಂದ್ಸಲ ನರ್ಸರಿಗೆ ಬಂದಿದ್ದೆ. ಈಗ ಸ್ವಲ್ಪ ದಿನ ಅಂದರೆ ನಮ್ಮ ಮನೆಯವ್ರು ಹೋಗೋಕ್ಕೆ ಒಂದು ತಿಂಗಳು ಮುಂಚಿತವಾಗಿ ಸ್ವಲ್ಪ ಹೀಗೆ ಇಂಡೋರ್ ಟ್ರೀಗಳು ಬೇಕಿತ್ತು ಅಂತ ಬಂದು ತಗೊಂಡು ಹೋಗಿದ್ವಿ. ಬನ್ನಿ, ನಿಮಗೆ ಆ ಗಿಡಗಳು ಯಾವುದು ಏನು ಅಂತ ಕೂಡ ತೋರಿಸುವಂಥದ್ದನ್ನು ಮಾಡ್ತೀನಿ. ಇದು ನೀರು ಹಾಕಿದ್ರೆ ಕೆಳಗಡೆ ಇಳಿದ್ರೆ ಇಳಿಯುತ್ತಾ?
ಇಳುತ್ತೆ. ನೀವ್ ಹಿಂಗೆ ಎತ್ತಬಿಟ್ಟು ನೀರ್ ಚೆಲ್ಕೋಬೋದು ಹೊರಗಡೆ.
ಹಾಂ ಹಾಂ ಹಾಂ, ಅದಕ್ಕೆ ಯಾಕೆಂದರೆ ಒಳಗಡೆ ಇಟ್ಟಿರ್ತೀನಲ್ಲ, ನೀರೇನು ಲೀಕ್ ಆಗಲ್ವಾ ಅಂತ ನಾನು.
ಲೀಕ್ ಆಗಲ್ಲ, ಅಲ್ಲಿರುತ್ತಲ್ಲ.
ಹಾಂ,
ನೋಡ್ತಾ ಇದ್ದೀರಿ, ನನ್ನ ಅಂತರಂಗ ದೈವ ರಾಯರ ದರ್ಶನ ಕೂಡ ನಿಮಗೆ ಆಗ್ತಾ ಇದೆ. ನಾಡ ದೇವತೆ ಚಾಮುಂಡೇಶ್ವರಿ ಅಮ್ಮನವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೂಡ ಕೇಳ್ಕೊಳ್ಳೋಣ. ಲಕ್ಕಿ ಬಾಂಬ್ ಗಿಡ ಬರುತ್ತಲ್ಲ, ಎಷ್ಟೊಂದು ಕಾಸ್ಟ್ಲಿ ಇದೆ ಅಂತ ಹೇಳಿದ್ರೆ ಒಂದೊಂದು ಇದಲ್ಲ, ಪಕ್ಕದಲ್ಲಿ ಇನ್ನೊಂದು ಒಂಥರ ಡಿಸೈನಲ್ಲಿ ಅದನ್ನು ಬೆಳೆಸಿದ್ರು, ಸಖತ್ತಾಗಿತ್ತು. ನೋಡಿ, ಈಗ ನಮ್ಮ ಮನೆಗೆ ಬಂದಾಯಿತು. ಪೂರ್ತಿ ನಾನು ನಿಮಗೆ ತೋರ್ಸೋಕ್ಕಾಗಿಲ್ಲ, ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಒಂದು ಗಿಡನ ನಾನು ಇಟ್ಕೊಂಡಿದ್ದೀನಿ, ಎಲ್ಲಿಟ್ಕೊಂಡಿದ್ದೀನಿ ಏನು ಅನ್ನೋದನ್ನು ಮುಂದಿನ ನನ್ನ ಬ್ಲಾಗಲ್ಲಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ, ಎಲ್ರಿಗೂ ಬಾಯ್.